Almost conductor Karnataka state bus ಅವರೆಲ್ಲ ಹಾಗೆ ಒಂದು ರೆಸ್ಪೆಕ್ಟ್ ಕೊಡುವುದಿಲ್ಲ. ಸ್ಟೂಡೆಂಟ್ಸನ್ನು ನೋಡಿದರೆ ಪಾಸ್ ಉಂಟಂತ ಹೇಳಿ ಬಸ್ ನಿಲ್ಲಿಸುವುದಿಲ್ಲ.
ಸಾರಿಗೆ ಬಸ್ಸಿನಲ್ಲಿ ವಿದ್ಯಾರ್ಥಿನಿಗೆ ಕಿರುಕುಳ, ಮಂಜೇಶ್ವರ ಠಾಣೆಯಲ್ಲಿ ದೂರು ದಾಖಲು. ಸಾರಿಗೆ ಬಸ್ಸಿನಲ್ಲಿ ಸಂಚರಿಸುತ್ತಿದ್ದ ವಿದ್ಯಾರ್ಥಿನಿಗೆ ನಿರ್ವಾಹಕ ಕಿರುಕುಳ ನೀಡಿದ್ದಾನೆ. ಇದನ್ನು ಪ್ರಶ್ನಿಸಿದ ವಿದ್ಯಾರ್ಥಿನಿಯನ್ನು ಇತರ ಪ್ರಯಾಣಿಕರ ಮುಂದೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದಾರಿ ಮಧ್ಯೆ ಕೆಳಗಿಳಿಸಿರುವುದಾಗಿ ವಿದ್ಯಾರ್ಥಿನಿ ದೂರಿದ್ದಾಳೆ. ಮಂಗಳವಾರ ಬೆಳಗ್ಗೆ ಬಂದ್ಯೋಡಿನಲ್ಲಿ ಈ ಘಟನೆ ನಡೆದಿದೆ. ಗಡಿ ಪ್ರದೇಶದಲ್ಲಿ ಕಾಲೇಜೊಂದರಲ್ಲಿ ಅಂತಿಮ ಬಿಸಿಎ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿ ಕರ್ನಾಟಕ ಸಾರಿಗೆ ಬಸ್ಸು ನೋಂದಣಿ ಸಂಖ್ಯೆ ಕೆಎ ಹತ್ತೊಂಬತ್ತು ಎಫ್ ಮೂವತ್ನಾಲ್ಕು ಇಪ್ಪತ್ತೊಂದು ಬಸ್ಸಿಗೆ ಯುವತಿ ಬಂದ್ಯೋಡಿನಿಂದ ಹತ್ತಿದ್ದಾಳೆ. ಇಂತಹ ಪ್ರಯಾಣದ ಸಮಯದಲ್ಲಿ ಹಿಂದೆಯೂ ನನ್ನೊಂದಿಗೆ ತಪ್ಪಾಗಿ ವರ್ತಿಸಿದ್ದ ಬಸ್ ನಿರ್ವಾಹಕ ಇಂದು ಕೂಡ ವಿದ್ಯಾರ್ಥಿನಿಯನ್ನು ಉದ್ದೇಶಪೂರ್ವಕವಾಗಿ ಗುರಿಯಾಗಿಸಿಕೊಂಡು ಅನುಚಿತ ವರ್ತನೆ ನಡೆಸಿರುವುದಾಗಿ ದೂರಲಾಗಿದೆ. ಇದನ್ನು ಪ್ರಶ್ನಿಸಿದ ವಿದ್ಯಾರ್ಥಿನಿಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೆಳಗಿಳಿಸಿರುವುದಾಗಿ ದೂರಲಾಗಿದೆ. ಬಸ್ಸಿನಲ್ಲಿದ್ದ ಎಲ್ಲ ಪ್ರಯಾಣಿಕರ ಮುಂದೆ ಅಪಮಾನದ ರೀತಿಯಲ್ಲಿ ಮಾತನಾಡಿ ಕಿರುಕುಳ ನೀಡಿದ್ದಾನೆನ್ನಲಾಗಿದೆ. ಕಾಲೇಜು ವಿದ್ಯಾರ್ಥಿನಿ ಹಾಗೂ ಮಹಿಳೆ ಎಂಬುದನ್ನು ಪರಿಗಣಿಸದೆ ಅವಮಾನ ಮಾಡಿರುವುದಾಗಿ ವಿದ್ಯಾರ್ಥಿನಿ ಹೇಳುತ್ತಿದ್ದಾಳೆ. ಬಸ್ ಚಾಲಕ ಕೂಡ ನಿರ್ವಾಹಕನಿಗೆ ಬೆಂಬಲವಾಗಿ ವಿದ್ಯಾರ್ಥಿನಿ ಮೇಲೆ ಅವಮಾನಕಾರಿ ರೀತಿಯಲ್ಲಿ ಮಾತನಾಡಿ ಹಿಂಸಾತ್ಮಕವಾಗಿ ವರ್ತಿಸಿದ್ದಾನೆನ್ನಲಾಗಿದೆ. ಈ ಬಗ್ಗೆ ಮಂಜೇಶ್ವರ ಠಾಣೆಯಲ್ಲಿ ದೂರು ದಾಖಲಾಗಿ ತನಿಖೆ ನಡೆಯುತ್ತಿದೆ. ಈ ಬಗ್ಗೆ ಸುದ್ದಿಗಾರರೊಂದಿಗೆ ಪ್ರತಿಕ್ರಿಯಿಸಿದ ವಿದ್ಯಾರ್ಥಿನಿ, ಬಸ್ಸಿನ ಕಂಡಕ್ಟರ್ ಹಾಗೂ ಡ್ರೈವರ್ ವಿರುದ್ಧ ಸೂಕ್ತ ಮತ್ತು ಕಠಿಣ ಕ್ರಮ ಕೈಗೊಳ್ಳುವಂತೆಯೂ ಈ ಘಟನೆಗೆ ಸಂಬಂಧಿಸಿದ ತನಿಖೆ ಮಾಡಿ ಇಂತಹ ವರ್ತನೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಸಂಬಂಧಪಟ್ಟವರಲ್ಲಿ ವಿನಂತಿಸಿಕೊಂಡಿದ್ದಾಳೆ.
ನಾನು ಮಂಗಳೂರು ಕಾಲೇಜಲ್ಲಿ ಕಲಿತಿದ್ದೇನೆ, B C A final year student. Daily ನಾನು Karnataka K S R T ಸಿಯಲ್ಲಿ ಹೋಗೋದು. ಸೊ ಇವತ್ತು ಅಂದರೆ ಒಬ್ಬ ಇದ್ದಾನೆ conductor, K S R T ಸಿಯ ಕಂಡಕ್ಟ್ರ್ ಒಬ್ಬ, ಅವನು ಡೈಲಿ ಮಿಸ್ಯೂಸ್ ಮಾಡ್ತಿದ್ದ. ಅಂದರೆ ಯಾವಾಗೆಲ್ಲ ಅವನು ಇರ್ತಾನೆ ಅವನು ನನ್ನ ಮೇಲೆ ಮಿಸ್ಯೂಸೇ ಮಾಡ್ತಿದ್ದ, ಟಚ್ ಮಾಡೋದು ಹಾಗೆ ಹೀಗೆಲ್ಲ ಮಾಡ್ತಾಯಿದ್ದ, ನನ್ನನ್ನೊಂದು ಪಾಯಿಂಟ್ ಔಟ್ ಮಾಡಿ ಇದು ಮಾಡೋದು. ಸೊ ಒಂದು ದಿನ ನಾನು ಅವನ ಹತ್ರ ಆರ್ಗ್ಯೂ ಸಹ ಮಾಡಿದ್ದೇನೆ, ಬಸ್ಸಲ್ಲಿ ಗಲಾಟೆ ಆಗಿದೆ ನಮಗಿಬ್ಬರಿಗೆ ಸಹ. ನಾನು ಆದರೂ ಅದನ್ನು ಬಿಟ್ಟೆ, ಅದು ಇರಲಿ ಪರವಾಗಿಲ್ಲ ಅಂತ ಹೇಳಿ. ಇವತ್ತು ಅದೇ ರೀತಿ ಮಾಡುವಾಗ ನಾನು ಮತ್ತೆ ಗಲಾಟೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅವನೆಂತ ಮಾಡ್ದೆ ಅಂತ ಹೇಳಿದರೆ, ಬಸ್ಸನ್ನು ನಡು ರೋಡಲ್ಲಿ ನಿಲ್ಲಿಸಿ ನನ್ನನ್ನು ಬಸ್ಸಿಂದ ಹೊರಗೆ ಹಾಕಿದ. ನನ್ನನ್ನು ತಳ್ಳಿದ ಆ್ಯಕ್ಚುಲಿ ಆಗಿ. ನಾನು ಹೇಳಿದೆ, ನಾನು ಕಂಪ್ಲೇಂಟ್ ಮಾಡ್ತೇನೆ, ಹೇಗೆ ಮಾಡ್ತೇನೆ, ನಂಗೆ ಗೊತ್ತುಂಟು ಬಸ್ಸ ರೂಲ್ಸ್ ಎಲ್ಲ ಹೇಗಿದೆ ಅಂತ ಗೊತ್ತುಂಟು ಅಂತ ಹೇಳ್ದ ಹೇಳ್ದೆ. ಆದರೂ ಕೂಡ ಅವನು ನನ್ನನ್ನು ಇದು ಮಾಡೋದು ಹಿಂಗೆ ಎಂತ ಮಾಡಲಿಕ್ಕೆ ಆಗ್ತದೆ ಹೋಗಿ ಮಾಡು ಅಂತೇಳಿ ನನ್ನನ್ನು ಬಸ್ಸಿಂದ ಹೊರಗೆ ನೂಕಿದ. ಈಗ ಇವತ್ತಂತಲ್ಲ ಎಲ್ಲರೂ ಕೂಡ ಹಾಗೆ almost conductor Karnataka state bus ಅವರೆಲ್ಲ ಹಾಗೆ ಒಂದು ರೆಸ್ಪೆಕ್ಟ್ ಕೊಡುವುದಿಲ್ಲ. ಸ್ಟೂಡೆಂಟ್ಸನ್ನು ನೋಡಿದರೆ ಪಾಸ್ ಉಂಟಂತ ಹೇಳಿ ಬಸ್ ನಿಲ್ಲಿಸುವುದಿಲ್ಲ. ಕೆ ಸಿ ರೋಡಲ್ಲಂತೂ ನಮಗೆ ಬಸ್ ನಿಲ್ಲಿಸುವುದೇ ಇಲ್ಲ. ಬಸ್ ನಮ್ಮನ್ನು ಕಂಡ್ರೆ ಸಾಕು ತೆಗೊಂಡು ಹೋಗ್ತಾರೆ. ನಾನು ತಲಪಾಡಿಂದ ಹತ್ತುದು ಯಾವಾಗಲೂ ಕೂಡ. ಸೊ ಹಾಗೆ ಇವತ್ತು ನನ್ನ ನಡು ರೋಡಲ್ಲಿ ನಿಲ್ಲಿಸಿದ್ದಾರೆ. ನನಗೆ ಎಕ್ಸಾಮ್ ಇತ್ತು, ಇದಿತ್ತು, ಫುಲ್ ಟೆನ್ಷನಲ್ಲಿದ್ದೆ ನಾನು ಎಕ್ಸಾಮ್ ಅದು ಇದರಲ್ಲಿ. ಆದರೂ ನನ್ನ ನಡುವಲ್ಲಿ ನಿಲ್ಲಿಸಿ ಹೋಗಿದ್ದಾರೆ. ನನಗೆ ತುಂಬ ಬ್ಲ್ಯಾಂಕ್ ಆಯಿತು. ನಾನು ಆನ್ the spot ನನಗೆ ಎಂತ ಮಾಡಬೇಕಂತ ಸಹ ಗೊತ್ತಾಗಲಿಲ್ಲ. ನಾನು ಕಾಲೇಜ್ಗೆ ಕೂಡ ಹೋಗಲಿಲ್ಲ. ನನಗೆ ಅದೊಂದು ಮೆಂಟಲಿ ಸ್ಟ್ರೆಸ್ ಥರ ಆಗಿದೆ ಈಗ. ಸೊ.